ತಂಬಿಟ್ಟನ್ನ ಮಾಡೋದಕ್ಕೆ ಮೊದಲಿಗೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡು, ಕಡಾಯಿ ಬಿಸಿಯಾಗಿದ ನಂತರದಲ್ಲಿ 1 ಕಪ್ ಅಷ್ಟು ಶೇಂಗಾ ಬೀಜವನ್ನ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನ ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀವು ಹೆಚ್ಚಿಗೆ ಉರಿಯೆಲ್ಲ ಇಟ್ಕೊಂಡ್ರೆ ಬೇಗ ಕಪ್ಪಾಗ್ಬಿಟ್ರೆ ಸ್ವಲ್ಪ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ನಾವು ಹುರ್ಕೊಂಡು ಮಾಡೋದ್ರಿಂದ ತಂಬಿಟ್ಟು ತುಂಬಾನೇ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನಿಧಾನಕ್ಕೆ ಹುರ್ಕೊಳ್ಳಿ ಸ್ನೇಹಿತರೆ. ಶೇಂಗಾ ಬೀಜ ಚೆನ್ನಾಗಿ ಹುರ್ಕೊಂಡಿದ್ದ ನಂತರದಲ್ಲಿ ಒಂದು ಪ್ಲೇಟಿಗೆ ತೆಕ್ಕೊಂಡು ಸ್ನೇಹಿತರೆ, ಅದೇ ಕಡಾಯಿಗೆ 1.25 ಕಪ್ ಅಷ್ಟು ಸ್ನೇಹಿತರೆ ಬಿಳಿ ಎಳ್ಳನ್ನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ನೀವು ಕಪ್ಪೆಳ್ಳನ್ನ ಹಾಕೊಳ್ಳಿ, ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಕಪ್ಪೆಳ್ಳು ನಮಗೆ ಸಿಗೋದು ಸ್ವಲ್ಪ ಕಷ್ಟ ಸ್ನೇಹಿತರೆ, ಹಾಗಾಗಿ ಬಿಳಿ ಎಳ್ಳನ್ನೇ ಹೆಚ್ಚಿಗೆ ಉಪಯೋಗಿಸೋದು ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಇದನ್ನು ಅಷ್ಟೇ ಚಟಪಟ ಅಂತ ಹೇಳಿ ಸೌಂಡ್ ಬರ್ತಾ ಇರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಉಬ್ಬಿ ಬರುತ್ತೆ ಸ್ನೇಹಿತರೆ. ಎಳ್ಳು ಬಂದ್ಬಿಟ್ಟು ಚೆನ್ನಾಗಿ ಫ್ರೈ ಆಗೋವರೆಗೂ ಹುರ್ಕೊಳ್ಬೇಕು. ಇದನ್ನು ಟೈಮ್ ಏನ್ ತೊಗೊಳೋದಿಲ್ಲ, ಬೇಗ ಫ್ರೈ ಆಗ್ಬಿಡುತ್ತೆ ಸ್ನೇಹಿತರೆ.
ಇಲ್ಲಿ ಸ್ನೇಹಿತರೆ ಶೇಂಗಾ ಬೀಜ ಹುರಿದಿದ್ದನ್ನು ಸಿಪ್ಪೆ ತೆಕ್ಕೊಂಡು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ನಂತರ ಕೊಬ್ಬರಿ, ನೀವು ಕೊಬ್ಬರಿ ಬೇಕಂದರೆ ಕಡಿಮೆನೂ ಹಾಕ್ಕೊಳ್ಬೋದು ಸ್ನೇಹಿತರೆ. ನಂತರ ಪುಟಾಣಿ, ಇದನ್ನು ಅಷ್ಟೇ ಕಡಿಮೆ ಕ್ವಾಂಟಿಟಿಯಲ್ಲಿ ಬೇಕಂದ್ರೂ ಹಾಕ್ಕೊಳ್ಬೋದು, ನಡೆಯುತ್ತೆ. ನಾನೆಲ್ಲ ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ನೋಡೋಣ, ಉಂಡೆ ಕಟ್ಟೋ ಟೈಮಿಗೆ ಸ್ವಲ್ಪ ಬೇಕಂದರೆ ಕಡಿಮೆ ಹಾಕ್ಕೊಳ್ತೀನಿ. ನಂತರ 1 ಕಪ್ಪಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ 1/4 ಕಪ್ಪಷ್ಟು ಬರುತ್ತೆ. ನಂತರ 1 ಕಪ್ ಇದೆಲ್ಲ ಇಷ್ಟಿದೆಯಲ್ಲ, ಇದಕ್ಕೆ 1 ಕಪ್ ಇದರ ಸೇಮ್ ಇದರಲ್ಲೇ 1 ಕಪ್ ಬೆಲ್ಲ ಹಾಕ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತೇಳಿ ನೋಡ್ಕೊಂಬರೋಣ ಬನ್ನಿ.
ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಶೇಂಗಾ ಬೀಜವನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ದೊಡ್ಡ ಜಾರ್ ಆಯ್ತಂದ್ರೆ ಒಂದೇ ಸಲ ಹಾಕೊಳ್ಬೋದು, ಚಿಕ್ಕದಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಶೇಂಗಾ ಬೀಜ ನೀವು ಸ್ವಲ್ಪ ಏನಂದ್ರೆ ದಪ್ಪಗೆ ಕಾಳ್ ತರ ಇರುತ್ತಲ್ವಾ, ಆ ರೀತಿ ಬೇಕಂದ್ರೂ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ನನಗೆ ಸ್ವಲ್ಪ ಪೂರ್ತಿಯಾಗಿ ಕಾಳು ಕಾಳು ತರ ಬೇಡ, ಅದಕ್ಕೋಸ್ಕರ ಸ್ವಲ್ಪ ಪುಡಿ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ನಂತರ ಕಡಲೆನೂ ಅಷ್ಟೇ ಸ್ನೇಹಿತರೆ, ಇದನ್ನು ಚೆನ್ನಾಗಿ ನಾವು ಪುಡಿ ಮಾಡ್ಕೊಳ್ಬೇಕು. ಇದ್ರ ಜೊತೆಗೇನೆ 2 ಏಲಕ್ಕಿ ಹಾಗೇನೆ ಒಣ ಶುಂಠಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಅದು ಸ್ಕಿಪ್ ಆಗಿದೆ ವಿಡಿಯೋ. ಒಣ ಶುಂಠಿ ತುಂಬಾನೇ ತಂಬಿಟ್ಟುಗಳಿಗೆ ಮತ್ತೆ ಕೆಲವೊಂದು ಪಾಯಸಗಳು ಎಲ್ಲ ಇರುತ್ತಲ್ವ, ಅದಕ್ಕೆಲ್ಲ ತುಂಬಾನೇ ಒಳ್ಳೇದು, ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಸೇರಿಸ್ಕೊಳ್ತೀನಿ ನಾನು. ನಂತರ ಅದು ಎಲ್ಲ ಪುಡಿಯಾಗಿದ್ದ ನಂತರದಲ್ಲಿ ಕೊಬ್ಬರಿಯನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಇಲ್ಲಿ ಬಂದ್ಬಿಟ್ಟು ಬೆಲ್ಲದ ಪಾಕ ಇಟ್ಕೊಳ್ತಾ ಇದ್ದೀನಿ. ಬೆಲ್ಲವನ್ನು ಜಜ್ಜಿಬಿಟ್ಟು ಸ್ವಲ್ಪ ನೀರು ಸ್ನೇಹಿತರೆ, ನೀರನ್ನ ಸೇರಿಸಿ, ಅದೇನ್ ತುಂಬಾ ಪಾಕ ಎಲ್ಲ ಬರೋದ್ ಬೇಡ ಸ್ನೇಹಿತರೆ, ಕರಗಿತಂದ್ರೆ ಸಾಕು ಬೆಲ್ಲ. ನೋಡಿ ಈ ರೀತಿಯಾಗಿ ತುಂಬಾ ಪಾಕ ಎಲ್ಲ ಬಂತು ಅಂತ ಅಂದ್ಬಿಟ್ರೆ ಉಂಡೆ ಏನ್ ಮಾಡ್ಬಿಡುತ್ತೆ, ಗಟ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಳ್ಳಿ ಸಾಕು. ನಂತರ ನೋಡಿ ಇಲ್ಲಿ ಎಳ್ಳು ಸ್ನೇಹಿತರೆ ಸ್ವಲ್ಪ ತರಿತರಿಯಾಗಿ ಒಂದ್ ರೌಂಡ್ ಅಷ್ಟೇನೆ ಅದನ್ನು ಪುಡಿ ಮಾಡ್ಕೊಂಡಿದೀನಿ. ನೀವು ಬೇಕಂದ್ರೆ ಹಾಗೇನೂ ಹಾಕೊಳ್ಬೋದು ಸ್ನೇಹಿತರೆ, ಇಲ್ಲ ಸ್ವಲ್ಪ ನಾವು ಪುಡಿ ಮಾಡಾಕೊಳ್ತೀವಿ ಅಂದ್ರೆ ಹಾಕೊಳ್ಬೋದು. ಹಾಗೇನೆ ಇದಕ್ಕೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ಒಂದೆರಡು ಸ್ಪೂನ್ ಅಷ್ಟು ಶೇಂಗಾ ಬೀಜ, ಹಾಗೇನೆ ಒಂದೆರಡು ಸ್ಪೂನ್ ಅಷ್ಟು ಕಡಲೆ, ಒಂದೆರಡು ಸ್ಪೂನ್ ಅಷ್ಟು ಎಳ್ಳು ಏನಾದ್ರೂ ನೀವು ಪುಡಿ ಮಾಡಿ ಹಾಕೊಂಡಿದ್ವಿ ಅಂದ್ರೆ ಹಾಗೆ ಇರುವಂತ ಎಳ್ಳನ್ನ ಹಾಕ್ಬಿಟ್ಟು ಇದಕ್ಕೆ ಉಂಡೆ ಕಟ್ಬೇಕು ಸ್ನೇಹಿತರೆ. ಸ್ವಲ್ಪ ಕೊಬ್ಬರಿ ಎಲ್ಲ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕೊಂಡ್ ಮಾಡೋದ್ರಿಂದ ತುಂಬಾನೇ ತಿನ್ನೋ ಟೈಮಿಗೆ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಆ ರೀತಿ ಮಾಡಿ, ಹೋದ್ ಸಲ ಮಾಡಿದ್ದೆ ಸೇಮ್ ಹಾಗೆ ಮಾಡಿದ್ದೆ. ಈಗ ಬಂದ್ಬಿಟ್ಟು ಎಲ್ಲದನ್ನು ಇದು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಇದು ಒಂದು ಗಮನದಲ್ಲಿ ಇಟ್ಕೊಂಡು ನಿಮಗೆ ಆ ತರ ಬೇಕನ್ಸಿದ್ರೆ ಮಾಡ್ಕೊಳ್ಬೋದು, ಅದು ಅಂತೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರ ಬೆಲ್ಲದ ಪಾಕ ಎಲ್ಲ ರೆಡಿ ಆಯ್ತಲ್ಲ, ಈಗ ಇದು ಹಿಟ್ಟೆಲ್ಲ ಹೊಂದಿಸ್ಕೊಂಡ್ಬಿಟ್ಟು ಇದಕ್ಕೆ ಬೆಲ್ಲದ ಪಾಕ ಸ್ವಲ್ಪ ಸ್ವಲ್ಪ ನೋಡ್ಬಿಟ್ಟು ಸೋಸ್ಕೊಳ್ಳಿ. ಏನಕ್ಕಂದ್ರೆ ಹಿಟ್ಟಿಗೆ ಹಾಕಿದ ನಂತರದಲ್ಲಿ ಗಟ್ಟಿ ಆಗ್ಬಿಡುತ್ತೆ ನಾವು ಬೇಗ ಉಂಡೆ ಕಟ್ಲಿಲ್ಲ ಅಂದ್ರೆ. ಅದಕ್ಕೋಸ್ಕರ ಹಾಗೇನೆ ಬೆಲ್ಲದ ಪಾಕ ಬಂದ್ಬಿಟ್ಟು ತುಂಬಾನೇ ಬಿಸಿ ಇರುತ್ತಲ್ವಾ, ಕೈಯಿಂದ ಮುಟ್ಟೋದಿಕ್ ಹೋಗ್ಬೇಡಿ. ಈ ತರ ಒಂದ್ ಸ್ಪೂನಿಂದ ಕಲಸ್ಕೊಂಡು ನಂತರದಲ್ಲಿ ಉಗುರು ಬೆಚ್ಚಗೆ ಇರುತ್ತೆ ನೋಡಿ, ಆ ಟೈಮಲ್ಲಿ ಕೈಯಿಂದ ಚೆನ್ನಾಗಿ ನಾದ್ಕೊಳ್ಬೇಕು ಸ್ನೇಹಿತರೆ. ನೋಡ್ಕೊಂಡು ಮಾಡ್ಕೊಳ್ಬೇಕು ಸ್ನೇಹಿತರೆ, ಯಾಕಂದ್ರೆ ಇಲ್ಲಾಂದ್ರೆ ಬೆಲ್ಲದ ಪಾಕ ಬಿಸಿ ಅಂದ್ರೆ ತುಂಬಾ ಬಿಸಿ, ಕೈ ಒಂದೊಂದ್ಸಲ <laughs> ಇದು ಆಗ್ಬಿಡುತ್ತೆ. ಹಾಗಾಗಿ ಸ್ನೇಹಿತರೆ ನೋಡಿ ಇಲ್ಲಿ ಎಲ್ಲ ಸ್ವಲ್ಪ ಕಲಸ್ಕೊಂಡಲ್ವಾ ಚೆನ್ನಾಗಿ. ನಂತರ ಈಗ ಸ್ಪೂನಿಗೆ ಎಲ್ಲ ಹತ್ಕೊಂಡಿದ್ದೆಲ್ಲ ತೆಗೆದು ನೋಡಿ ಒಣ ಪುಡಿ ಅದ್ರ ಮೇಲೆ ಹಾಕೊಂಡು ಕಲಸ್ಕೊಳ್ತಾ ಇದೀನಿ. ಅಂದ್ರೂ ಇನ್ನ ಬಿಸಿ ಇತ್ತು ಸ್ನೇಹಿತರೆ. ಸ್ವಲ್ಪ ಬಿಸಿ ಬಿಸಿ ಆಗಿದ್ದಾಗ್ಲೇ ಉಂಡೆ ಕಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗ್ ಬರುತ್ತೆ. ಸ್ವಲ್ಪ ತಣ್ಣಗಾಯ್ತಂದ್ರೆ ಏನಾಗ್ಬಿಡುತ್ತೆ, ಗಟ್ಟಿ ಆಗ್ಬಿಡುತ್ತೆ ಸ್ನೇಹಿತರೆ, ಕಟ್ಟೋದಿಕ್ ಆಗೋದಿಲ್ಲ ಒಂದೊಂದ್ಸಲ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಚಂದ ಮಾಡಿ ಚೆನ್ನಾಗಿ ನಾದ್ಕೊಳ್ಬೇಕು ಸ್ನೇಹಿತರೆ. ನಾದ್ಕೊಂಡ್ಬಿಟ್ವಿ ಅಂದ್ರೆ ಉಂಡೆ ಎಲ್ಲ ಏನಂದ್ರೆ ಒಂದೊಂದ್ಸಲ ಅಲ್ಲಲ್ಲೇ ಓಪನ್ ಆಗ್ತಾ ಇರುತ್ತೆ ನೋಡಿ, ಆ ರೀತಿ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಆದಷ್ಟು ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ಬೇಕು. ಹಿಟ್ಟೆಲ್ಲ ನಾದ್ತೀವಲ್ವಾ, ಆ ರೀತಿಯಾಗಿ ನಾದ್ಕೊಂಡು ಉಂಡೆ ಕಟ್ಟೋದ್ರಿಂದ ತುಂಬಾ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಎರಡು ಕೈಯಿಂದ ಒತ್ತಿಬಿಟ್ಟು ಹಿಂಗೆ ಕಟ್ಟೋದ್ರಿಂದ ಉಂಡೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ತರ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ ಸ್ನೇಹಿತರೆ. ನೀವೇನಾದ್ರೂ ಮಾಡಿ ನಿಮ್ಗೆ ಇವತ್ತಿನ ನನ್ನ ರೆಸಿಪಿ ಇಷ್ಟ ಆಯ್ತಂದ್ರೆ ನೋಡಿ ಒಂದು ಮುಷ್ಟಿಯಷ್ಟು ನಿಮ್ಗೆ ಯಾವ ಸೈಜ್ ಬೇಕಾ ಆ ಅಳತೆಯಲ್ಲಿ ತಗೊಂಡು ಹಿಟ್ಟನ್ನು ತಗೊಂಡು ಕಟ್ಕೊಳ್ಳಿ ಉಂಡೆಯನ್ನ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮೊನ್ನೆ ಒಂದಿನ ವಿಡಿಯೋದಲ್ಲಿ ಹಾಕೋಣ ಅಂತ ಹೇಳಿ ಮಾಡಿದ್ದೆ ಸ್ನೇಹಿತರೆ, ಆದ್ರೆ ಶಾರ್ಟಲ್ಲಿ ಹಾಕಿದ್ದೆ ಸ್ನೇಹಿತರೆ, ಇದರಲ್ಲಿ ಹಾಕಿರ್ಲಿಲ್ಲ. ಹಾಗಾಗಿ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಹಾಗೇನೆ ಸ್ನೇಹಿತರೆ, ಏನು ತಿನ್ಬೇಕು ಅನ್ನಿಸ್ದಾಗ ಖಂಡಿತವಾಗ್ಲೂ ನಾನು ಮಾಡ್ತಾ ಇರ್ತೀನಿ, ಹಬ್ಬಕ್ಕೆ ಅಂತ ಏನಿಲ್ಲ. ಹಾಗೇನೆ ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಹಾಗೇನೆ ಇದರಿಂದ ಎಳ್ಳು, ಶೇಂಗಾ ಬೀಜ, ಒಣ ಕೊಬ್ಬರಿ ಇದನ್ನು ಎಲ್ಲ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಪ್ರತಿದಿನನೂ ಈ ತರ ಒಂದೊಂದು ಉಂಡೆ ತಿನ್ನೋದ್ರಿಂದ ತುಂಬಾನೇ ಎನರ್ಜಿ ಕೊಡುತ್ತೆ, ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಖಂಡಿತವಾಗ್ಲೂ ನೀವೆಲ್ಲರೂ ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಉಂಡೆಗಳೆಲ್ಲ ರೆಡಿಯಾಗಿದ್ದ ನಂತರದಲ್ಲಿ ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ನಾನ್ ಮಾಡಿರುವಂತ ಏನು ಒಂದು ಇದು ಕ್ವಾಂಟಿಟಿ ತಗೊಂಡಿದ್ನಲ್ಲ, ಇದಕ್ಕೆ ಒಂದು 20ರಷ್ಟು ಉಂಡೆಗಳು ಬಂದಿದೆ ಸ್ನೇಹಿತರೆ. ಇನ್ನ ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡಿದ್ರೆ ಹೆಚ್ಚಿಗೆ ಬರ್ತಿತ್ತು. ನಾನು ಸ್ವಲ್ಪ ದಪ್ಪ ಉಂಡೆಗಳನ್ನ ಮಾಡ್ಕೊಂಡಿದೀನಿ. ನಂತರ ಇದು ಹೋದ್ಸಲ ಮಾಡಿದ್ದೆ ಅಂತ ಹೇಳಿದ್ನಲ್ವಾ, ಅವಾಗ ಮಾಡಿದಂತ ಉಂಡೆಗಳು ಸ್ವಲ್ಪ ನನ್ ಮಕ್ಳು ಮಾಡ್ತಾ ಇದ್ ಮನೆಯಲ್ಲಿ ಇದ್ದಾಗ ಏನಾದ್ರು ಮಾಡ್ದೆ ಅಂದ್ರೆ ಇಟ್ಕೊಂಡು ತಿಂತಾ ಇರ್ತಾರೆ ಸ್ನೇಹಿತರೆ. ಅವತ್ತು ನೋಡಿ ಕೊಬ್ಬರಿ ಹಾಗೆ ಶೇಂಗಾ ಮತ್ತೆ ಕಡಲೆ ಎಲ್ಲ ಹಾಕಿದ್ದೀನಲ್ವಾ, ಎಳ್ಳು ಎಲ್ಲ ಹಾಗೆ ಹಾಕಿ ಮಾಡಿದೀನಿ. ತುಂಬಾನೇ ಚೆನ್ನಾಗ್ ಬಂದಿತ್ತು. ಇದನ್ನು ತಿನ್ನೋ ಟೈಮಿಗೆ ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತಂದ್ರೆ ನೋಡಿ, ಶಾರ್ಟ್ ಒಳಗಡೆ ಹಾಕಿದೀನಿ, ಬೇಕಂದ್ರೆ ಆ ತರನು ಮಾಡ್ಕೊಳ್ಬೋದು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.